ನಮಸ್ತೆ ಬಂಧುಗಳೇ, Govinda_SaviruchiGVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ರೊಟ್ಟಿ ಪಲ್ಯ ಮಾಡೋಕ್ಕೆ ಬೇಜಾರಾಗಿದ್ದರೆ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡುವಂಥ ಈ ರೆಸಿಪಿಯನ್ನು ಟ್ರೈ ಮಾಡಿ. ಈ ರೆಸಿಪಿಯನ್ನು ಮಾಡೋದಕ್ಕೆ ಅರ್ಧ ಕಪ್ ಅವಲಕ್ಕಿಯನ್ನು ನೀಟಾಗಿ ತೊಳ್ಕೊಂಡು ತೊಗೊಂಡಿದ್ದೀನಿ ರೀ. ಇದು ಮಧ್ಯಂತರ ಗಾತ್ರದ ಅವಲಕ್ಕಿ ರೀ. ನಾವು ಸುಸ್ಲಾದ ಮಾಡ್ತೀವಲ್ಲ ಅದೇ ಅವಲಕ್ಕಿನ ಒಂದು ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ 2 ಸಾರಿ ತೊಳೀರಿ. ಮಾಡೋದು ತುಂಬ ಈಜಿ ರೀ, ರುಚಿ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ. ನಿಮಿಷಗಳಲ್ಲೇ ಮಾಡುವಂಥ ಈ ರೆಸಿಪಿ ತುಂಬ ರುಚಿನೂ ಆಗಿರುತ್ತೆ, ಈಜಿ ಕೂಡ ಮಾಡೋದು. ಈಗ 2 ಸಾರಿ ನೋಡಿರಿ ನೀರು ಹಾಕಿ ತೊಳ್ಕೊಂಡು ನಂತರ ಅದು ಅವಲಕ್ಕಿ ಮುಣುಗುವಷ್ಟು ನೀರು ಹಾಕಿ ಪಕ್ಕಕ್ಕೆ ಇಡ್ರಿ. ಮುಚ್ಚಿ ಪಕ್ಕಕ್ಕೆ ಇಟ್ಟಿರಿ. ಒಂದು 10 ನಿಮಿಷದ ನಂತರ ಅವಲಕ್ಕಿ ನೋಡಿರಿ ನಮ್ದು ಅರಳಿ ಹೂವಾದಂಗೆ ಆಗಿರ್ತೈತೆ ರೀ. ನೋಡಿರಿ ಎಷ್ಟು ಸಾಫ್ಟ್ ಆಗೈತೆ ರೀ. ಜಾಸ್ತಿ ಟೈಮು ಬೇಕಿಲ್ಲ, 10 ನಿಮಿಷ ಆದ್ರೆ ಸಾಕ್ರಿ. ಒಂದು ಮುದ್ದೆ ಕೋಲು ತೊಗೊಂಡು ಇದನ್ನು ಮ್ಯಾಶ್ ಮಾಡಿರಿ. ನೋಡಿರಿ ಇಷ್ಟಾದರೆ ಸಾಕು. ಒಂದು ಪಾತ್ರೆ ತೊಗೊಳ್ರಿ, ಅದ್ರೊಳಗೆ ಹಾಕ್ಕೊಳ್ರಿ. ಇನ್ನು ನೆಕ್ಸ್ಟ್ ಇದರಲ್ಲಿ ನಾವು ಬೇಸನ್ನ ಒಂದು 3/4 ಕಪ್ಪಿನಷ್ಟು, 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟು, 3/4 ಕಪ್ಪಿನಷ್ಟು ಬನ್ಸಿ ರವೆ, 1 ಕಪ್ಪ ಈರುಳ್ಳಿ ಕಟ್ ಮಾಡಿದ್ದು, 1 ಕಪ್ಪಿನಷ್ಟು ಕ್ಯಾರೆಟ ಸಿಪ್ಪೆಯನ್ನು ತೆಗೆದು ಚಿಕ್ಕದೇ ಕಟ್ ಮಾಡಿ ಹಾಕ್ಕೊಳ್ರಿ. ಸ್ವಲ್ಪ ಬೀನ್ಸ್, ಸ್ವಲ್ಪ ಕ್ಯಾಪ್ಸಿಕಮ್ ಮತ್ತು ಗ್ರೀನ್ ಚಿಲ್ಲಿ, ಸ್ಪ್ರಿಂಗ್ ಆನಿಯನ್ನ, ಕರಿಬೇವು, ಜೀರಿಗೆ, ಇದೆಲ್ಲವನ್ನು ಹಾಕ್ಕೊಂಡು ನೀಟಾಗಿ ಮೊದಲಿಗೆ ಮಿಕ್ಸ್ ಮಾಡ್ಕೊರಿ. ನಿಮ್ಮ ಕ್ವಾಂಟಿಟಿಗೆ ಅನುಸಾರ ಯಾವ ಸಾಮಗ್ರಿ ಆದರೂ ಹೆಚ್ಚು ಕಮ್ಮಿಯನ್ನು ಮಾಡ್ಕೋಬಹುದು. ನೀವು ಎಷ್ಟು ಜಾಸ್ತಿ ತರಕಾರಿ ಹಾಕ್ತೀರಿ ಅಷ್ಟು ರುಚಿನೂ ಆಗತ್ತೆ ರೀ. ಮತ್ತು ಯಾವ ಮಕ್ಕಳೆಲ್ಲ ತರಕಾರಿ ತಿನ್ನಲ್ಲ ಅಂತಾರೆ, ಹೀಗೆ ಮಾಡಿಕೊಟ್ರಿ ಅಂತಂದ್ರೆ ಆರಾಮಾಗಿ ತಿಂತಾರೆ. ಈಗ ನೀರು ಹಾಕಿ ಸ್ವಲ್ಪನೇ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ ನಾವು ಕಲಸಿರುವಂಥ ಬ್ಯಾಟ್ರ್ ಈ ರೀತಿ ಇರಬೇಕು. ಇದು ಪರ್ಫೆಕ್ಟ್ ಐತ್ರಿ. ಇವಾಗ ಚೆನ್ನಾಗಿ ಒಂದು 5 ನಿಮಿಷ ಬೀಟ್ ಮಾಡಿರಿ. ಈಗ ಸ್ವಲ್ಪ ನೀರಾಗತ್ತೆ ರೀ, ನಮ್ಮ ಹಿಟ್ಟು ಕೂಡ ಹಗುರ ಕೂಡ ಆಗತ್ತೆ ರೀ. ಇದ್ರ ರುಚಿಗನುಸಾರ ಉಪ್ಪು ಹಾಕ್ರಿ, ಕಲ್ಲುಪ್ಪು, ಕೊತ್ತಂಬರಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ. ಸ್ವಲ್ಪ ಹಿಟ್ಟು ಗಟ್ಟಿಗೆ ಇರಲಿ, ಒಂದೇ ಸಲ ನೀರು ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ನೆಕ್ಸ್ಟ್ ಇದರಲ್ಲಿ ನಾವು ಮೊಸರನ್ನ ಸೇರಿಸ್ತಿರೋದ್ರಿಂದ ಗಟ್ಟಿಗಿರ್ಬೇಕ್ರಿ ಹಿಟ್ಟು. ಈಗ 1 ಕಪ್ಪಿನಷ್ಟು ಮೊಸರನ್ನ ಸ್ವಲ್ಪ ಮೆಲ್ಟ್ ಮಾಡಿ ಹಾಕ್ಕೊಳ್ರಿ. ಇದು ನೀವು ಚಂದಂಗೆ ಕಲಸ್ರಿ. ನಾವು ಇನ್ಸ್ಟಂಟಾಗಿ ಮಾಡೋದ್ರಿಂದ ಮೊಸರು ಹಾಕಿ ಮಾಡಿದ್ರೆ ಏನಾಗುತ್ತೆ ರೀ, ತುಂಬ ಚೆನ್ನಾಗಿ ಬರುತ್ತೆ, ಫ್ಲಫಿಯಾಗಿ ಬರುತ್ತೆ ರೀ. ಈಗ ಮುಚ್ಚಿ ನಿಮಗೆ ಟೈಮ್ ಇತ್ತಂದ್ರೆ ಒಂದು ಅರ್ಧ ಗಂಟೆ ಬಿಡ್ರಿ, ಟೈಮ್ ಇಲ್ಲ ಅಂದರೆ ಒಂದು 10 ನಿಮಿಷ ಬಿಟ್ಟರೆ ಕೂಡ ಆಗುತ್ತೆ ರೀ. ನಾವು ಹಾಕಿರುವಂಥ ರವೆ ಸ್ವಲ್ಪ ನೆನಿಬೇಕು ರೀ. ಈಗ ನೋಡಿರಿ ಸ್ವಲ್ಪ ಹೊತ್ತು ಬಿಟ್ಟ ನಂತರ ನಾನು ನೋಡ್ರಿ ಇಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇಲ್ಲಿ ನೋಡ್ರಿ ಬ್ಯಾಟ್ರ ಈ ರೀತಿ ಐತ್ರಿ. ಇದೀಗ ಈಗ ಇದರಲ್ಲಿ ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡೇರಿ, ಒಂದು ಚಿಟಿಕೆ ಅಷ್ಟು. ಸ್ವಲ್ಪ ನೀರು ಹಾಕೋರಿ, ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿರಿ. ಈಗ ನೋಡಿರಿ, ನಮ್ಮ ಬ್ಯಾಟ್ರ್ ಈ ರೀತಿ ಇರಬೇಕು ರೀ. ನಿಮಗೆ ಅವಶ್ಯಕತೆ ಇತ್ತು ಅಂತಂದ್ರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡಿಕೊಡ್ರಿ. ಈಗ ಇದು ಪರ್ಫೆಕ್ಟ್ ಐತ್ರಿ. ಈಗ ಇದು ನಮ್ಮ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋಕೆ ಪರ್ಫೆಕ್ಟಾಗಿರುವಂಥ ಬ್ಯಾಟರ್ ರೆಡಿ ಆತ್ರಿ. ಈಗ ಈ ಕಡೆ ನೋಡಿರಿ, ಹಂಚನ್ನು ಬಿಸಿ ಮಾಡೋಕೆ ಇಟ್ಟಿದ್ದೇನೆ ರೀ. ಈಗ ಬಿಸಿ ಆದ ನಂತರ ನೋಡಿರಿ, ಇದರಲ್ಲಿ ಒಂದು ಸೌಟ ಹಿಟ್ಟನ್ನು ಹಾಕ್ರಿ, ಸ್ವಲ್ಪ ಸ್ಪ್ರೆಡ್ ಮಾಡಿರಿ. ಸ್ವಲ್ಪ ದಪ್ಪಗೇನೆ ಬರ್ತಾವ್ರಿ, ಯಾಕಂದ್ರೆ ಇದರೆಲ್ಲ ತರಕಾರಿ ಎಲ್ಲ ಹಾಕಿರ್ತೀವಲ್ಲ ನಾವು, ದಪ್ಪಗೆ ಬರ್ತಾವ್ರಿ. ಇದಕ್ಕೆ ಚಟ್ನಿ ಪಲ್ಯ ಏನೂ ಬೇಡ ರೀ, ಹಾಗೆ ನಾವು ಮಾಡ್ಕೋಬೋದು. ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿ ಬೇಯಿಸ್ಕೊರಿ. ಇದನ್ನು ಎರಡೂ ಬದಿ ಬೇಯಿಸ್ಬೇಕ್ರಿ. ಒಂದು 2 ನಿಮಿಷ ಮುಚ್ಚಿದ ನಂತರ ಹೊಳ್ಳಿಸಿ ಹಾಕ್ರಿ. ಈ ತಿರುವಿ ಹಾಕಿದ ನಂತರ ನೋಡಿರಿ, ಎರಡೂ ಕಡೆಗೆ ನಾವು ನೀಟಾಗಿ ಬೇಯಿಸ್ಬೇಕ್ರಿ. ಒಳಗಿರುವಂಥ ನಮ್ಮ ತರಕಾರಿ ಏನೈತಲ್ರಿ ನೀಟಾಗಿ ಬೇಯಬೇಕು. ಅದಕ್ಕೋಸ್ಕರ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಡ್ರಿ. ಒಂದೇ ಸಲ ನಾವು ಹೈ ಫ್ಲೇಮ್ ಇಟ್ಟು ಬೇಯಿಸ್ಕೊಂಡ್ವಿ ಅಂದ್ರೆ ಮೇಲೆ ಕಲರ್ ಬರ್ತೈತ್ರಿ, ಒಳಗಿಂದ ನಮ್ಮದೆಲ್ಲ ಬೇಯಂಗಿಲ್ಲ ರೀ. ಈಗ ಹೊಳ್ಳಿ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಅಪ್ಲೈ ಮಾಡಿರಿ. ಇದಕ್ಕೆ ನಾವು ಚಟ್ನಿ ಪಲ್ಯ ಏನೂ ಮಾಡ್ತಾ ಇಲ್ಲರಿ, ಅದಕ್ಕೋಸ್ಕರ ಇದ್ರ ಮೇಲೆ ನೋಡಿರಿ ದೋಸೆ ಪೌಡ್ರ್ ಅಂತ ಬರ್ತೈತಲ್ರಿ, ಗನ್ ಪೌಡ್ರ, ಅದನ್ನು ಹಾಕ್ತಾಯಿದ್ದೀನಿ ರೀ. ಈ ದೋಸೆ ಪೌಡ್ರ್ ರೆಸಿಪಿ ನಿಮಗೆ ಬೇಕು ಅಂತಂದ್ರೆ Govinda_SaviruchiGVR all round channel ಅಂತ ಸರ್ಚ್ ಮಾಡಿದ್ರೆ ಅಂದ್ರೆ ಅದ್ರೊಳಗೆ ಬರ್ತೈತ್ರಿ, ನೋಡಿ ಇದನ್ನು ರೆಡಿ ಮಾಡ್ಕೋಬೋದು ನೀವು. ಈಗ ನೋಡಿರಿ, ನಮ್ಮದು ಪರ್ಫೆಕ್ಟ್ ಆಗಿರುವಂಥ ದೋಸೆ ರೆಡಿ ಆತ್ರಿ. ಇವಾಗ ಇದಕ್ಕೆ ಚಟ್ನಿ ಬೇಡ, ಪಲ್ಯ ಬೇಡ, ಏನೂ ಬೇಡ ರೀ. ಆರಾಮಾಗಿ ಹಾಗೆ ಕೂಡ ನಾವು ತಿನ್ನೋದು ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತೈತೆ ರೀ. ನೋಡಿರಿ, ಇವಾಗ ಎಷ್ಟು ಸ್ಮೂತ್ ಐತಿ, ಎಷ್ಟು ಸಾಫ್ಟ್ ಐತಿ ಅಂತ ನಿಮಗೆ ತೋರ್ಸಾಕತ್ತಿ ನೋಡಿರಿ. ಒಳಗಿರುವಂಥ ನಮ್ಮ ತರಕಾರಿ ಕೂಡ ನೀಟಾಗಿ ಬೆಂದೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಹಾಕ್ರಿ. ತುಂಬ ಹಳ್ಳಿಯಾಗಿರುವಂಥ ಸ್ಮೂತ್ ಆಗಿರುವಂಥ ಸ್ಪಾಂಜಿ ಆಗಿರುವಂಥ ದೋಸೆ ತಿನ್ನೋದಕ್ಕೂ ರುಚಿಯಾಗಿರ್ತೈತೆ ರೀ, ನಮ್ಮ ಆರೋಗ್ಯ ಕೂಡ ಒಳ್ಳೆಯದು. ಟ್ರೈ ಮಾಡಿರಿ. Thanks for watching. Bye.